ರಾಜ, ನಮ್ಮ ದೋಸ್ತರು ಹೆಂಗಾರ ಪಿಚ್ ರೆಡಿ ಮಾಡ್ಯಾರು.
ಏ, ಹಂಗ ರೆಡಿ ಮಾಡ್ತಾರ ಅವ್ರ.
ಇಲ್ಲಿ ತಗೊಳತ್ತ ಬ್ಯಾಟ್ ಕುಕ್ಕುದತ್ತ.
ಹ್ಮ್.
ಹಿಂಗ್ ತೋನಿ ಹಿಂಗ್ ಬಡ್ದ್ ಬಿಡ್ದತ್ತ.
ಹಂಗ ಹೊಡಿಬೇಕಲ್ಲ ಮತ್ತೆ, ಹೆಂಗ್ ಹೊಡಿಬೇಕು ಮತ್ತೆ?
ಹೆಂಗ ಬಿಲ್ಲ, ಹೆಂಗ ಬಾಲ್ ಬ್ಯಾಟಿಂಗ್ ಮಾಡ್ತಾನ, ಹೆಂಗ ಬಾಲಿಂಗ್ ಮಾಡ್ತಾನ ಅಂದೀನಿ. ನೀನ್ ನೋಡ್ರಿ ಅನ್ಸ್ತಿಲ್ಲ ಮತ್ತ.
ಏ, ಭಾರಿ ಮಾಡ್ತಾನಪ್ಪ ಪಟೇಲ್ ಅವ.
ಏನ್ ಮಣ್ಣು ಬ್ಯಾಸರ ಆಗತೈತಿ ಆಟ ಆಡಿ ಆಡಿ. ಹ್ಮ್ ಏನ್ ಮಣ್ಣು?
ಚಡಿ ಹೋಗೋ ನಡಿ.
ಈಗ ಏನ್ ಮಾಡ್ತೀವೋ? ಶಾಲೆ ಎಲ್ಲ ಹಳೆ ಆದ ಈಗ. ಶಾಲೆ ಪಟ ಹಳೆ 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 ಆಗ್ಯಾವ. ಹೋಗುನು, ಯಾವ ದೋಸ್ತ್ ಸಿಗ್ತಿಲಿ ಅವನು ಯಾಕೊಂಡ್ ಜೈ ಹಿಂದ್ ಜೈ ಕರ್ನಾಟಕ ಅನ್ಬಿಡ್ನು.
ನಡಿ.
ಬಾ, ಎಲ್ಲಿ ಹೋಗೋಣ? ಹಿಂಗ್ ಹೋಗೋಣ, ಹಿಂಗ್ ಹೋಗೋಣ.
ಹಿಂಗ ಹೋಗೋ ನಡಿ.
ಆ, ದೂರ ಆಗತ್ತ.
ಹಾ, ಹಿಂಗ್ ನಡಿ.
ಹೋಗ್ ಹಿಂಗ್ ಹೋಗೋಣ.
ಏ.
ಅಲ್ಲೋ, ನೀ ಶಾಲ್ಯಾಗ ಎಷ್ಟೋ ಶಾಣೆ ಇದ್ರ ನೀನು ಮನ್ಯಾಗ ಎರಡ್ ಶಾಣೆ ಇದ್ರ ಮನ್ಯಾಗ ಒಂದು ಸುಮಾರು ಮಾಡಂಗಿಲ್ಲ ನೀ.
ನಾವ್ ಟಾಪರ್ಸ್ ಇದೀವು.
ಏ, ನಮಗ್ ಗೊತ್ತಿರ ಓದ್ಕೋತೀರೇನು?
ಹಾ, ಮತ್ತ.
ಹ್ಮ್ ಮತ್ ಎಕ್ಸಾಮ್ ಹೆಂಗ ಹೆಂಗ ಅದಪ್ಪ ನಿಮಗ? ಸರ್ನಿ ಟು ಚಲೋ ಆತ್ಲ?
ಆಗ್ಯಾವಲ್ಲ.
ಹಾ, ನಡಿಪ್ಪ. ಇಲ್ಲೇನು ಸರ್ನಿ ಟು ಚಲೋ ಆಗ್ಯ ನಿಮ್ಮ?
ನಡಿ ನಡಿ. ಹಾ.
ಏನ್ ಮಾಡ್ಯಾರ ಇಟ್ಕಟ?
ಸುಟ್ಟಾರದ.
ಇವ್ರು ನಮ್ ಕಬಡ್ಡಿ ಕ್ರಿಕೆಟ್ ಹುಡುಗರು ಹಂಗಾರ ಬರ್ತಾರ ಪಾಪ. ಎಲ್ಲ ಇದನ್ನೆಲ್ಲ ತೆಗಸ್ಬೇಕು, ಸ್ವಚ್ಛ ಮಾಡ್ಬೇಕು ನೋಡುದು.
ಅವ್ರ ಅವ್ರ ಮತ್ತ ಸ್ವಚ್ಛ ಮಾಡ್ಯಾರಲ್ಲ ಸುಟ್ಟಿ.
ನಾ ಈಗ ಸದ್ದ ಮನಸ್ ಮಾಡ್ತೀನಿ ಇದನ್ನೆಲ್ಲ. ಇದೇನ್ ಜಾಗ ಐತ್ಲ ಅದ?
ಹಾ.
ನೋಡಿ, ಜಾಗ ಐತ್ಲ, ಎಲ್ಲ ನನ್ನ ಹೆಸರೇ ಮಾಡ್ಕೋತೀನಿ. ಎದಕ್ಕೆ ಹೇಳು? ರೊಕ್ಕ ಇಲ್ಲ ಒಂದ ಮತ್ತೆ ಸುಮ್ಮನೆ ಬಾ, ಹೋಗೋಣ ಬಾ. ಬಾ, ಹೋಗೋಣ ಬಾ.
ತಗೊಳಕ್ಕೆ ನೀ ಕನಸ್ನ್ಯಾಗ ನೀ ಎಲ್ಲ.
ಏ, ನನ್ ತಲೆ ಬಸ್ಬೇಕು ನೀ ಏನಲ್ಲಿ ಬಂದಿರ್ತಿಲ್ಲ ಅಲ್ಲೇ.
ಹಾ.
ಇಲ್ಲೇ ಎರ್ಕೊಂಡ್ ಹೋಗೋಣ ಹೋಗೋಣ.
ನಡಿ.
ಏನು ಮಾರಣ್ಣ, ಅಲ್ಲಿಂದ ನಮ್ಮ ಮನಿ ತನ ಬಂದಿವಿ, ಏನು ಒಬ್ಬ ದೋಸ್ತ್ ಸಿಗಲ್ಲ.
ಏನು ಎಲ್ಲಿ ಹೋಗ್ಯಾರ?
ಏನು ರಾಜ Fayaz ಸಿಕ್ಕೇ ಇಲ್ಲ.
ನೀನೇ ಭೇಟಿ ಆಗಿಲ್ಲ ನಮಗ. ನೀ ಎಲ್ಲಿ ಹಿಡಿದು ಸರಾಂದಳ.
ಆರಾಮ ನೀ?
ಅವ ಏನ್ ಜೋರ ಐತಿ?
ಏನ್ ಜೋರು?
ಏನು ಈಗ ಏನ್ ಮಾಡು?
ಏನ್?
ಏ ಬೈ ರಾಜ, ನೀರಾಡಿಕೆಗೆ ಸ್ವಲ್ಪ ನೀರ್ ಕುಡಿಸ್ಲಾಕ ನಿಮ್ ಮನ್ಯಾಗನು.
ಹೋಗೋಣ ನಡೀದ. ಬರಾಕ ಹಂಗ ಬೇಡ್ತಿರ ಇಟ್ಕಟ.
ನಡೀರಿ.
ಹಾ, ಏನಂದ್ರೆ ಬರ್ ಏ, ಒಳಗ್ ಬರಾಕ್ರು ನಿಮ್ದ ಮನಿ ಐತಿ, ನೀವು ಹಿಂಗ್ ಹೊರ ನಿಂತ್ರ ಹೆಂಗಮ್ಮ?
ಬಂದ್ ನಡಿಯೋ. ಏ, ಹೋಗೋ ನಡಿಯೋ.
ಬಾಬಾ.
ಏನು ಎಷ್ಟು ದೊಡ್ಡದೈತಿ ಮನಿ, ಏನು ಭಾರಿ ಐತಪ್ಪ ಮನಿ.
ಇಲ್ಲೇ ಬರ್, ಕುಂದ್ರ ಬರ್ರಿ ಇಲ್ಲೇ.
ಕೊಂಡ್ರತ್ತಾಳ ಬೈ. ಏ, ಇಲ್ಲಿ ಕೊಂಡ್ರು ಸದಾನಿ.
ಕುಂದ್ರಮ್ಮ. ಏ, ನಿಮಗೇನ ಕೋಲ್ಡ್ ನೀರ್ ಬೇಕು, ಮಿನರಲ್ ನೀರ್ ಬೇಕು, ನಡೀತಿತ್ತು?
ಏ, ಯಾವ್ದಾರ ತಂದ್ ಕೊಡ ಬೈ, ನಡಿತೈತಿ ನಮ್ಗೇನ.
ಕೋಲ್ಡ್ ತರ್ತಂಗ ಪ್ಲೀಸ್ ನಂದ.
ತಗೊಂಬಾ ಬೈ. ಹ್ಞೂ, ಮನಿ ದೊಡ್ಡ ದೊಡ್ಡ ಕೊಟ್ಟಾರ ನೋಡು. ರಾ ಮತ್ ಹೇಳ್ತಾನ, ನಾ ಏನ್ ಬಿಡ್ರ ಬಿಡ್ರ ಹಂಗಂತ ಹೇಳ್ತಾನ.
ಇದ್ರಾಗ ಇಬ್ರು ಹಂಚ್ಕೊಂಡ್ ಕೊಟ್ರು ನಾನು ಹೆಂಗ್ ಕೊಟ್ಟಿತ್ರಿ?
ಏ ಬೈ, ಬಾಳ್ ಕೋಲ್ಡ್ ಅದ ಓ ಬೈ, ಹೋಗಂಗಿಲ್ಲ.
ಇಲ್ಲ, ಕುಡಿಯ ಮಾರ, ನಿನಗೆ ನೆಗಡಿ ಕುಡಿ. ನಾನು ಎಷ್ಟು ಹೋಗ್ಬರ್ತನಮ್ಮ.
ಹಾ.
ನಿಮಿಷ.
ಹ್ಮ್.
ಆಕಳ ಬೈ, ಪುಣ್ಯ ಆತ್ಲಿ ನಿನಗ. ಬಾ ಹೋಗೋಣ ಬಾ.
ಏ ಬೇಡ, ಎಲ್ಲಿ ಹೋಗ್ಬೇಡ, ಹೊಲಸ್ ಚಟಗಳು ಮಾಡ್ಕೋತ ನೀವು. ಏನ ಆ ಹುಡುಗರ ಜೋಡಿ ಕೊಡಾಕ್ ಹೋಗ್ಬೇಡ, ನೀನು ಎಲ್ಲಿ ಹೋಗ್ಬೇಡ. ಹೊಲಸ್ ಚಟ ಕಲ್ತಾರ ನೋಡಿ ಮತ್ತ ಗಿರ್ನಿಗ್ ಹೋಗು, ಬಿಸ್ಕೊಂಬ ನಡಿ ಹೋಗ್.
ಆಮ.
ಬಾರೋ ಹೋಗೋಣ. ಏ ಏನು ಇವ್ರ, ನಾವೇನು ಚಟ ಕಳ್ಸ್ತೇವತ್ತ ಏನು, ನಾವೇನ್ ಅಂತವ್ರಿಲ್ಲ ಏನು ಎಂತ ದೋಸ್ತ ಅದ ನೀವು. ಅವ ಒಟ್ಟ ಬೈಕೋತ ನಿಂದಿರ್ತಾರಪ್ಪ. ಗಪ್ಪ ರಾಜ ಕರೀನು ನೋಡೋನು, ನಾವ್ ಏನೇನೋ ಚಟ ಕಲ್ಸಿವತ್ತ ಅವಂಗ ಕೇಳೋನು ಗಪ್. ರಾಜಾ, ಏ ಬಾರೋ ಇಲ್ಲಿ ಸ್ವಲ್ಪ.
ಏನು? ಏನ ಬರಂಗಿಲ್ಲಪ್ಪ, ಹೋಗ್ರಿ.
ಏ ಬಾರೋ ಬೈ, ಒಂದ್ ಮಾತ್ ಕೇಳುದೈತ್ ನಿನಗ.
ಏ ಹೇಳಿ, ನಮ್ಮ ಮನ್ಯಾಗ ಬೈತಾರ, ನಿಮ್ ಕೂಡ ಕೂಡ್ಬೇಡ ಅಂದಾರ.
ನೀ ಬರ್ತೀವಿಲ್ಲೋ ದೋಸ್ತ ಅದಿಲ್ಲೋ ನೀ?
ಬರ್ತೇನೆ ಹೋಗು ಮಾರನ, ನಾ ಹೋಗು, ಆಮೇಲೆ ಬರ್ತೇನೆ ಹೋಗು.
ಹಾ ಆತಾಳ ಬೈ, ಬರೋ ಹೋಗುನು.
ಹೋಗ್ನು ಗಿರ್ನ್ಯಾಗೆಲ್ಲ ಇಡ್ತನು, ಮತ್ ಹೋಮ್ವರ್ಕ್ ಮಾಡ್ಕೊತ ಕುಂದಿರ್ಬೇಕು ಈಗ. ಇಡ್ತನು ಮನಿ ಬಂದು ಹೋಮ್ವರ್ಕ್ ಮಾಡ್ಕೊತ ಕುಂಡಿರ್ತನು. ಅವ್ರು ಸಿಕ್ಕ್ರ ಅಂದ್ರೆ ಅಲ್ಲೇ ಕೂತ್ ಬಿಡ್ತ ನೋಡ್ ಕೂಡ. ನಮ್ಮ ಅವ್ವ ಏನ ಅನ್ನಕ್ಕೆ ಸಂತಾಲ, ನಮ್ಮ ಅವ್ವ ಒಂದ್ ಯಾರು ಬೈತಾರೋ.
ಬೈ ಏನೇನ್ ನಡ್ಸಿ ಏನ್ ರಾಜ ಬೈ ದೋಖಾ ಕೊಟ್ ನೋಡವ ಏನ ರಾಜಾರು ಬೈ ಒಟ್ಟ ಸುಳ್ಳು ಹೇಳ್ತಾರಪ್ಪ ಅವ್ರ ಮನ್ಯಾನವ್ರ. ಏನೋ ಅವ್ರ ನೋಡಿರ್ತಾರ ಏನ್, ನಾವೇನ್ ಅಂತಾವ್ ಚಟ ಮಾಡಂಗಿಲ್ಲ ಏನಿಲ್ಲ ಏನು ಬೈ.
ನಾವು ಎದಕ್ಕರೆ ಬರತ್ತಾನ.
ಹಾ ಬರ್ಲಲ್ಲ ಅವ ಕೇಳ್ತಾನ, ಏನೇನ್ ಚಟ ಏನೇನ್ ಚಟ ಕಳ್ಸಿವತ್ ಕೇಳ್ತಾನಲ್ಲ ಅವಂಗನ. ಅಡಿಯೋ ಹೋಗ್ ಕುಂಡ್ರನು ಏನು ಒಟ್ಟ ಆರಾಮ್ ಮಾತಾಡ್ಕೊಂತ ಕುಂಡ್ರನು, ಹುಡುಗ್ಯಾರ ಬರ್ತಾರ ಇಲ್ಲಿ ಸದ್ದ. ಆತರ ಬೈ ಏನೇನ.
ಬಸ್ ಮನಿ ಹೋಗ್ತಾನ.
ರಾಜಾ ಬಾಯ್ಲಿ ಬಾಯ್, ಒಂದ್ ಮಾತ್ ಹೇಳುದೈತಿ ಬಾಯಲ್ಲಿ ಸ್ವಲ್ಪ
ಏನಾತ? ಮತ್ ಕರ್ದ್ರ?
ಬಾಯ್ಲಿ.
ಏನಾತ ಮತ್ ಕರ್ದ್ರಿ? ಏ ಅಮ್ಮ, ನಮ್ಮ ನಮ್ಮ ಅವ್ವ ಅಂದಿದ್ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಅವ್ವ ಹಂಗಂತ ಅಮ್ಮ, ಸಾರಿ ಅಮ್ಮ.
ಹಂಗಲ್ಲ ಬೈ, ನಾವ್ ಏನಾರ ಚಟ ಕಳ್ಸೇವ್ ನಿನಗ?
ಇಲ್ಲ ಅಮ್ಮ, ಸಾರಿ ಅಂತ ಹೇಳ್ತಲ್ಲ ನಮ್ಮ ನಿಂಗ.
ಹಂಗ ಅನ್ನೋದೇನೋ ಬೈ.
ಸಾರಿ ಅನ್ನತ್ತಲ್ಲ ನಮ್ಮ, ಹಿಂಗ್ಯಾಕು?
ಆತಾಳ ಏನು ಬೋ ಬೈ, ಏನ್ ಚಟ ಕಳ್ಸಿ ಅದನ್ನಾರ ಹೇಳಣ.
ಹ್ಮ್ ಬಾ ಹೋಗೋಣ ಬಾ. ಬಡಿತೇನೆ, ಇಲ್ಲಿ ಚಪ್ಪಲ್ ತಗೊಂಡ್ ಬಡಿತೇನೆ ಈಗ.
ಗೊತ್ತಿತ್ತು. ಏ ಆತಾಳ ಬೈ, ಏನಿಲ್ಲ ನಡಿ.
ಅಂತ ಬಾ ಹೋಗೋಣ ಬಾ, ಅಲ್ಲೇ ನಮ್ಮ ಮನೆಗೆ ತಗೊಂಬ. ಅಲ್ಲೇ ಕೂತು ಅಲ್ಲೇ ದನಿಗೆ ಹಾಕೊಂಡು ನಮ್ಮ ಅವ್ವ ಹಂಗ, ನಮ್ಮ ಅವ್ವ ಅಲ್ಲಿ ಹಂಗ ಮಾಡ್ತಾರ. ಅಮ್ಮ, ಅಮ್ಮ, ಹಂಗ್ಯಾಕ ನಿಮ್ಮ ಅವ್ರಿಗೆ ನೀ?
ಓ ಯಾರಿಗಪ್ಪ?
ನಮ್ ದೋಸ್ತರಿಗೆ.
ಹಂಗ್ಯಾಕಂದ್ರ ಅವರು ಚಲೋ ಅದ್ರಿಲ್ಲ, ನಾ ಇಲ್ಲ.
ಹಾ.
ಏನ್ ದುಷ್ಟರ ಸವಾಸ ಚಲೋ ಅಲ್ಲ ಅಂತೇಳಿ ನಾ ನಿಮ್ಗ್ ಬುದ್ಧಿ ಹೇಳ್ತನು.
ಹಾ.
ನೀವು ತಿಳ್ಕೊ ತಪ್ಪು. ಅವು ನಮ್ಮ ಮಕ್ಕಳನ್ನ ಇದ್ದಂಗ ಅವು ಶಾಣೆನ ಅದಾವ.
ಹಾ.
ಒಂದ್ ಸ್ವಲ್ಪ ಸಿಟ್ ಮಾಡ್ರ ಹೋಗಿ ಹೋಮ್ವರ್ಕ್ ಮಾಡ್ಕೋತಾವು.
ಹ್ಮ್.
ಈ ತರದಿಂದ ನಾ ಹೇಳಿನಿ. ನಾ ಏನ್ ಸಿಟ್ಟಾದ್ರನ ಅವ್ರ?
ಇಲ್ಲ ಇಲ್ಲ.
ಏನ್ ಸಿಟ್ಟಾಗಿಲ್ಲ?
ಹಾ, ಇಲ್ಲ ಇಲ್ಲ.
ಏನ್ ಸಿಟ್ಟ ಅವ್ರ ಮುಂದೆ ಏನ್ ಹೇಳ್ಬೇಡ, ನಮ್ಮ ಮುಂದೆ ಹಿಂಗ ಹೇಳ್ತೇಳಿ.
ಹಾ ಹಾ, ಆಯ್ತಾಯ್ತು.
ಏನ್ ಇನ್ನೊಂದ್ ಸಾವಿರ ಮುಂದೆ ಹೋಗಿ ಗೊತ್ತಾಗದಿ.
ಹಾ, ಆಯ್ತಾಯ್ತು. ಹೋಗ್ಬರ್ತ ನಾ ಕೂಡ ಒಂದ್ ಸ್ವಲ್ಪ ಜಾಗ ಐತಿ.
ಆ ಬಿಸಾಕ್ ಹೋಗಿದ್ದೇನಾತ?
ಅದ ಗಿರ್ನಿ ಬಂದೈತಿ.
ಹ್ಮ್, ಆಯ್ತು, ಯಾವಾಗ ಚಾಲೂ ಆಗತ್ತೆ ಇದ್ ಮಾಡು.
ಆಯ್ತು, ನಾ ಹೋಗಿ ಬರ್ತೀನಿ ಕೂಡ.
ಇಲ್ಲಿ ಯಾರು ಇದ್ದಂಗೈತ್ಲ. ನಮ್ಮ Fayaz ಕಡೆ ಹೋಗಂದಾರು, ನಾನು ಅಲ್ಲಿ ಆಟ ಆಡಕ್ ಹೋಗ್ಕೊನು. ಅಲ್ಲೇ ಕೂತ್ ಆಟ ಆಡಿ ಬರ್ತೀನಿ ನಮ್ಮ ಮನಿಗೆ.
ಏ ಸಾದ್ಯಾ, ಏನು ಬೈ ರಾಜಗಳು ಮನ್ಯಾಗ ಏನೇನ್ ಮಾತಾಡತ್ತಾರ ಗೊತ್ತೈತೆ ನಿನಗ?
ಬಾರು ಬಾ. ಏನ್ ಮಾತಾಡತಾರು?
ಹೇಳ್ತನಗ.
ಅಮ್ಮ, ಹಂಗ್ಯಾಕ ನಿಮ್ಮ ಅವ್ರಿಗೆ ನೀ ನಮ್ ದೋಸ್ತರಿಗೆ?
ಓ, ಯಾರಿಗಪ್ಪ ಹಂಗ್ಯಾಕಂದ್ರ ಅವರು ಚಲೋ ಅದ್ರಿಲ್ಲ, ನಾ ಇಲ್ಲ.
ಹಾ.
ಏನ್ ದುಷ್ಟರ ಸವಾಸ ಚಲೋ ಅಲ್ಲ ಅಂತೇಳಿ ನಾ ನಿಮ್ಗ್ ಬುದ್ಧಿ ಹೇಳ್ತನು.
ಹಾ.
ನೀವು ತಿಳ್ಕೊ ತಪ್ಪು. ಅವು ನಮ್ಮ ಮಕ್ಕಳನ್ನ ಇದ್ದಂಗ ಅವು ಶಾಣೆನ ಅದಾವ.
ಹಾ.
ಕರೆ ಒಂದ್ ಸ್ವಲ್ಪ ಸಿಟ್ಟು ಮಾಡ್ರೆ ಹೋಗಿ ಹೋಮ್ವರ್ಕ್ ಮಾಡ್ಕೋತಾವು.
ಹ್ಮ್.
ಈ ತರದಿಂದ ನಾ ಹೇಳಿನಿ. ನಾ ಏನ್ ಸಿಟ್ಟಾದ್ರ ಅವ್ರ?
ಇಲ್ಲ ಇಲ್ಲ.
ಏನ್ ಸಿಟ್ಟಾಗಿಲ್ಲ?
ಹಾ, ಇಲ್ಲ ಇಲ್ಲ.
ಏನ್ ಸಿಟ್ಟ ಅವ್ರ ಮುಂದೆ ಏನ್ ಹೇಳ್ಬೇಡ, ನಾ ಮುಂದೆ ಹಿಂಗ ಅಂತೇಳಿ.
ಹಾ ಹಾ, ಆಯ್ತಾಯ್ತು.
ಏನ್ ಇನ್ನೊಂದ್ ಸಾವಿರ ಮುಂದೆ ಗೊತ್ತಾಕತಿ.
ಹಾ, ಆಯ್ತಾಯ್ತು. ಹಾ, ನಾ ಕೂಡ ಒಂದ್ ಸ್ವಲ್ಪ ಜಾಗ ಐತಿ.
ಆ ಬಿಸ.
ಗೊತ್ತಾತೇನ ಅವ್ರ ಏನೇನ್ ಮಾತಾಡ್ಯಾರ ನಿನಗ ಎಟ್?
ಹೌದ್ಲಾಕೋ, ನಾವು ತಪ್ಪು ಮಾಡಿವಿ.
ಹಾ ಹೌದಾ? ಈಗ ಡೀಲ್ ಕೊಟ್ಟು ಬಂದಿಲ್ಲ ಅಕ್ಕ, ಅವ್ರ ಬಗ್ಗೆ ಏನೇನೋ ಕೆಟ್ಟ ಮಾತಾಡಿದ್ವಿ ನಾವೀಗ. ಏನು ನಡಿ ಬಾ ಹೋಗೋಣ, ಡೀಲ್ ಹೆಂಗಾರ ಮಾಡಿ ಕ್ಯಾನ್ಸಲ್ ಮಾಡಿ ಬರೋಣ ಬಾ.
ನಡಿ ಹೋಗೋಣ.
ನಡಿ ಹೋಗೋಣ. ಎಲ್ಲೈತಪ್ಪ?
ಏನ್ ಕೆಲಸ ಇದ್ರ?
ಡಾನ್ ಜೋಡಿ ಮಾತಾಡಿದ್ರೆ ಸ್ವಲ್ಪ.
ನಿಂದ್ರ, ಕೇಳ್ಕೊಂಡ್ ಬರ್ತೀನಿ. ಬಾ, ನಿಮ್ ಕೂಡ ಮಾತಾಡಕ್ಕೆ. ಬಾ ಬರ್ರಿ.
ಏನ್ ಕೆಲ್ಸ ಇತ್ತಪ್ಪ?
ಒಬ್ಬಗ ಬಡಿದಿತ್ರಿ.
ಹಾ.
ಅವಂದ ಫೋಟೋ ನಿಮಗ ವಾಟ್ಸಪ್ ಬಿಡ್ತನು, ನಿಮಗೆ ಎಷ್ಟ್ ಕ್ಯಾಶ್ ಕೊಡ್ಬೇಕು ಅಟ್ ಕೊಡ್ತನ.
ಅವಂದು ಹೆಸರದು?
ಹೆಸರ ಅವಂದ Raja baksh.
Raja baksh. ಆಯ್ತು, ಅರ್ಧ ರೊಕ್ಕ ಪೇಮೆಂಟ್ ಮಾಡ್ಬೇಕೀಗ, ಕ್ಯಾಶ್ ಕೊಡ್ರಿ.
ಹಾ ಕೊಡ್ತೀನಿ, ಎಷ್ಟ್ ಸಾಧ್ಯ ಆಕೈತೆ ಅಟ್ ಕೊಡ್ತನು, ಆಮೇಲೆ ಉಳ್ದಿದ್ದು ಎಲ್ಲ ಕೊಡ್ತೇನೆ ಡಾನ್.
ನಮ್ಗೆ ಈಗ ಕ್ಯಾಶ್ ಬಂದಿಲ್ಲ ಅಂದ್ರೆ ಮುಗ್ದಿದ ಮೇಲೆ ಕೆಲಸ ನಾವು ನಿಮ್ಗೆ ಬಿಡಂಗಿಲ್ಲ.
ಹಾ ಆತಲ್ ಡಾನ್.
ಆಯ್ತು, ಕೊಟ್ಟು ಬಿಡ್ರಿ ಲಗು.
ಹಾ ಆಯ್ತು.
ಏನ್ ಐತಿ ಡಾಲ್?
ಆ ಡೀಲ್ ಐತಿ, ಬಡಿದೈತಿ ಒಬ್ಬಗ ಬಿಟ್ ಬಿಟ್ಟಿರ್ಬೋದು. ಹ್ಮ್ ಬಿಟ್ಟಾನ, ಬರ್ರಿ ಅವಂಗ ಬಡಿ.
ಯಾರ
ನೋಣ ಹಿಡ್ಕೊಂಡ್ ಬರ್ರಿ ಅವಂಗ.
ಯಾರಪ್ಪ ನೀವು?
ನಿನ್ ಹೆಸರು Raja baksh ಅಲ್ಲ?
ಹಾ.
ನಿನ್ ಬಗ್ಗೆ ನಮಗೆ ಡೀಲ್ ಬಂದೈತಿ ದೋಸ್ತ.
ಏನ ಏನು ಮಾಡಿಲ್ಲ ಯಾರಿಗೂ?
ನೀ ಏನ್ ಮಾಡ ಬಿಡ, ನಮಗದು ಗೊತ್ತಿಲ್ಲ. ನಮ್ ಕೆಲಸ ಏನೈತಿ, ಡೀಲ್ ತಗೋದು. ರೊಕ್ಕ ಸಲುವಾಗಿ ನಿಮ್ಗೆ ಬಡಿತೀವಿ ನಾವು. ನಮ್ ಡೀಲ್ ಐತಿ, ನಾವು ಡೀಲ್ ತಗೊಂಡಿವಿ.
ಏನ ಮಾಡ್ಬಿಡುವನ?
ಏನ
ಎಣ್ಣ ಏನ್ ನನ್ ಪರವಾಗಿಲ್ಲ, ನಮ್ ಕುಟುಂಬ ಐತೋ, ನಾ ಮಾಡ್ಬಿಡುವ.
ಹಿಂಗೆ ಹೇಳೋರ್ ಬಾ ರಗಡ್ ಮಂದಿ ಅದಾರ. ಹಿಂಗ ಕೇಳ್ಕೊತ ಹೋಗಿದೆ ಅಂದ್ರ ನಾವು ಡಾನ ಅನ್ಸಂಗಿಲ್ಲ, ಗೊತ್ತಾತ ನಿನಗ?
ಹಾ, ನನ್ ಬ್ಯಾಡ.
ಎಬಸ್ರಿ ಅವಂಗ, ಎಬಸ್ರಿ. ಯಾರ ಜೋಡಿ ಮಾತಾಡೋದೈತೆ ನಿನಗ?
ಯಾರು ಕೂಡ ಇಲ್ಲ, ನೀ ಬಡ ಪೂರ ಬಡದ್ಕೊಂಡು ಬಿಡ, ಇಲ್ಲ ಅರ್ಧ ಮುರ್ಧ ಬಿಡಿವಾಡ.
ಅರ್ಧ ಮುರ್ಧ ಬಡಿಯಾಕ ರೊಕ್ಕ ಕೊಟ್ಟಾರ. ಸಾಯಿಸಿದೈತೆ ಅಂದಾರ ತಿಳ್ಕೊ, ಒಂದ ಬಡ್ತಾರ ಸಾಯಿಸ್ತೀನಿ, ಗೊತ್ತಾತ? ತೆರು ತೆರು. ನಮ್ಮ ಹುಡುಗರು ಬಡಿತೀನಿ, ಎರಡ್ ದಮ್ ಐತೆ ನಿನಗ?
ನಿನ್ನ ಬಡಿತೀನ,
ನಮ್ಮ ಹುಡುಗರು ಬಡಿತಿ ಏನೋ? ನಮ್ಮ ಹುಡುಗರು ಬಡಿ ನಿಂಗ ಅಷ್ಟ್ ದಮ್ ಐತೆ?
ನಿನ್ನ ಬಡಿತೀನ.
ನಾನು ಬಡಿತಿ, ಮುಟ್ಟುದ ದಮ್ ಐತನ?
ಹಾ.
ಒಂದ್ ಲೀಟ್ರ ಉಳ್ಳಾಡಕತ್ತಿ ಮಗನ, ಮತ್ ನನ್ ಬಡ್ಯಾಗ ಬಂದಿ ಮಯಾಗ ದಮ್. ಆ ನಾ ನಿನ್ಗ ಅರ್ಧ ಮುರ್ಧ ಬಡ್ಯಾಕಟ್ಟ ಕೊಟ್ಟನ್ ರೊಕ್ಕ, ಈಗ ಪೂರ್ಣ ಬಡಿದಾಕೈತಿ ನಿನ್ಗ. ಸುಮ್ ಬಿಡಾಕತ್ತೀನ, ಹೋಗು, ಗೊತ್ತಾತನ? ಹಾ.
ಈ ಬೈ ಒಟ್ಟ ಈಗ ಬಡ್ದಾಡತ್ತಾರ ಅವ್ರ.
ಹ್ಮ್
ನಾವ್ ಮಂಡ ಡೀಲ್ ಕೊಟ್ಟಿದ್ವು.
ಹ್ಮ್
ಆತ ಹೋಗುನ್ ಬಾ.
ನಡಿ ಹೋಗುನ್ ಪಟ್ನ, ದೊಡ್ಡ ಡೀಲ್ ಆತದ.
ಏನು ಇದ ಅವತಾರ?
ಏನಿಲ್ಲ ಹಂಗ.
ಬೈ Saad ಬೈ ರಾಜ, ತಪ್ಪಾತು ಬೈ.
ಏನ್ ತಪ್ಪಾತು?
ಬೈ ಒಬ್ಬರ್ಗ ಸುಪಾರಿ ಕೊಟ್ಟಿದ್ವಿ ನಾವು.
ಯಾರ ಮಡ್ಯಾಕ ಕೊಟ್ರು ಪಾಪ?
ಈ ಒಬ್ರು ಸುಪಾರಿ ಕೊಟ್ಟಿದ್ವಿ ನಾವ.
ಯಾರಿಗೂ?
ನಿನಗಾರು ಬೈ. ಅದನ್ನ ನಿಮ್ಮ ಅವ್ವ ಏನೇನೋ ಆತಿರ್ಲ, ಅದ ನಾವ್ ಕೇಳಿ ನಮಗ್ ಸಿಟ್ಟು ಬತ್ತಪ್ಪ. ಅದಕ್ಕ ಅವ್ನ್ ಸುಪಾರಿ ಕೊಟ್ಟು ಬಂದಿದ್ವಿ ನಾವ್ ಹೋಗಿ.
ಹ್ಮ್.
ಆತೋ ಬೈ, ತಪ್ಪಾತೋ ಬೈ, ತಪ್ಪ ತಿಳ್ಕೊಬೇಡ ಬೈ.
ಇಲ್ಲ.
ಅದರು ಅದ ನಿನಗ್ ಸುಪಾರಿ ಕೊಟ್ಟಿದ್ವಿ.
ಏನಿಲ್ಲ ಬೈ, ಏನ್ ತಪ್ಪಂದ್ರ ನಿಮ್ಮ ಅವ್ವ ನಮ್ ಬಗ್ಗೆ ಎಲ್ಲಾ ಚಲೋ ಮಾತಾಡತ್ತಿದ್ರ, ಹೊರಗ್ ಬಂದ್ ಕೇಳಿಸ್ಕೊಂದಿವ. ಆಮೇಲೆ ನಮ್ಗ್ ಗೊತ್ತಾಗ್ತ ನಮ್ ನಿಮ್ಮ ಅವ್ವ ನಮ್ ಚಲೋ ಸಲ ಮಾತಾಡತ್ತಿದ್ರ. ನಾವ್ ಡೀಲ್ ಬ್ಯಾಡ ಕ್ಯಾನ್ಸಲ್ ಮಾಡಕ್ ಹೊಂಟಿದ್ವಿ, ಅಟ್ರಾಗ ನೀವ್ ಬಡ್ಯಾಕತ್ತಿದ್ರ, ಅದ ಅಂಜ್ಕಿಶಿಂದ ಇಲ್ಲಿ ಬಂದಿವ್. ತಪ್ಪಾತು ದೋಸ್ತ.
ನಡಿ, ನನ್ನ ಕೈ ಹಿಡಿಯ ಒಂದಿಲ್ಲ.
ಬೈ.
ಇಲ್ಲಮ್ಮ, ನಿಮ್ಗೂ ತಪ್ಪ ನಿಮ್ಗೂ ತಪ್ಪಿನಾರ ಆಗೈತ್ಲ. ಈಗ ಮತ್ ಮೊದ್ಲಿಂಗ ದೋಸ್ರಾಗಿದ್ ನಮ್ಮ ನಮ್ಮ ಅವ್ವ
ಆತಳ ಬೈ, ಸಾರಿ ಬೈ, ಸಾರಿ.
ಸರಿ, ನಡಿ ಹೋಗು, ನಡಿ ಹೋಗು, ನಡಿ.
Let
me tell you why you can't go better pie. Why you gonna solo party, body, body, try. Worldwide crazy, even high. King, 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 king.